ವರ್ಷ ಬಹಳ ತುಂಬ ನಮ್ಮ ಸ್ವಾಭಿಮಾನದ ಮಾತನ್ನಾಡಿದಾರವರು ಈ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ತಗೊಳ್ಳೋದೇ ಬಹಳ ಕಷ್ಟ ಅವರು ಅಲ್ವಾ ಒಂದು ಸಂದರ್ಭದಲ್ಲಿ ಇಲ್ಲ ನಿಮಗೆ ಅದು ಬೇಡ ನಾವು ಆಯ್ತು ಆಯ್ಕೆ ಸಮಿತಿಯನ್ನು ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನ ಈ ವಿರುದ್ಧಗೂ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳೇ ನಮಸ್ಕಾರ ಈ ಸಭಾಂಗಣದಲ್ಲಿರುವ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ನನಗೆ ಬಹಳ ಭಾವನಾತ್ಮಕವಾದ ಕ್ಷಣ ಇದು ನಾಲ್ಕು ದಶಕಗಳ ಹಿಂದೆ ಕಾಲೇಜಿನಲ್ಲಿ ಕಾಮರ್ಸ್ ಓದ್ತಾ ಇದ್ದೆ ಸೆಂಟ್ ಜೋಸೆಫ್ ಕಾಲೇಜ್ ಕಾಮರ್ಸ್ ನಲ್ಲಿ ಯಾಕೋ ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕು ಅಂತ ಅನಿಸ್ಲಿಲ್ಲ ಏನ್ ಮಾಡ್ಬೇಕು ಗೊತ್ತಿರ್ಲಿಲ್ಲ ನಟನೆಯ ನಾಲ್ಕು ದಶಕಗಳ ಹಿಂದೆ ಇದೇ ಕಲಾಕ್ಷೇತ್ರದ ಮೆಟ್ಟಿಲು ಕೂತ್ಕೊಂಡು ಏನು ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೆ ಅಲ್ಲಿ ಮೇಲ್ಗಡೆ ನಿದ್ದೆ ಮಾಡ್ತಿದ್ದೆ ಮಧ್ಯಾಹ್ನ ಯಾವ್ದಾದ್ರು ನಾಟಕ ನಡೀತಿದ್ರೆ ಊಟ ಮಾಡ್ತಿದ್ವಿ ಇದ್ಗಡೆ ಗ್ರೀನ್ ರೂಮ್ ರೆಪ್ ಅಂದ್ಕೊಳ್ತಿದ್ವಿ ಶಂಕರ್ ನಾಗ್ ನಾಗಮಂಡಲ ನಾಟಕ ಮಾಡಿದಾಗ ನಾನು ಬಿ ಸುರೇಶ ಮೇಲಿಂದ ಗೊಂಬೆ ಆಟ ನಾಟಕ ಮೇಲ್ಗಡೆಯಿಂದ ನೋಡಿದ್ರು ನಾವು ಕನ್ನಡ ಸಾಹಿತ್ಯ ಅದರ ವೈಶಿಷ್ಟ್ಯ ಹಲವು ನಾಟಕಗಳು ಹಲವು ಅನುಭವಗಳು ಕನ್ನಡ ಅಂದ್ರೆ ಏನು ಕನ್ನಡದ ಶ್ರೀಮಂತಿಕೆ ಏನು ಕಲಿತಿದ್ದು ಈ ನನಗೆ ಇಷ್ಟ ನಂದಿನಿ ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರು ಅದರ ಮೂಲ ಅದರ ಬೇರು ಅದರ ನೆಲ ಕರ್ನಾಟಕ ಕನ್ನಡ ಅಂತ ಒಂದು ನಾಲ್ಕು ದಿನದ ನಂತರ ಇದೇ ಕಲಾಕ್ಷೇತ್ರದಲ್ಲಿ ನಾಲ್ಕು ದಶಕಗಳ ನಂತರ ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ಗಮನಿಸ್ಕೊಂಡಿರ್ಲಿಲ್ಲ ಆದರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿದ್ದು ಅಂತ ನಾನು ಅನ್ಕೊಳ್ಳಲ್ಲ ಈ ನಡೆದು ಬಂದ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು ನನ್ನ ಮೇಷ್ಟ್ರಿಗಳಿರ್ಬೋದು ನನ್ನ ನಾಟಕಗಳಿರ್ಬೋದು ನನ್ನ ರಂಗಭೂಮಿ ಇರ್ಬೋದು ಮತ್ತು ನನ್ನನ್ನು ಪ್ರೀತಿಸಿದ ನೀವೆಲ್ಲರೂ ಇರ್ಬೋದು ಯಾಕಂದ್ರೆ ಯಾವುದೇ ಒಬ್ಬ ಕಲಾವಿದ ಒಬ್ಬ ನಾಯಕ ಅವರ ಪ್ರತಿಭೆಯಿಂದ ಬೆಳೆಯಲ್ಲ ಜನರ ಪ್ರೀತಿಯಿಂದಾನೆ ಬೆಳೆಯೋದು ಹಾಗಾಗಿ ನಮ್ಮ ಒಂದು ಜವಾಬ್ದಾರಿಯೂ ಇರುತ್ತೆ ಯಾಕಂದ್ರೆ ಅದು ನಮ್ಮ ಬೆಳವಣಿಗೆ ಅಲ್ಲ ಪ್ರೀತಿಯ ಬೆಳವಣಿಗೆ ಯಾಕಂದ್ರೆ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ ಮೇಲೆ ನಮಗೆ ನಿಂಪರ ಇರೋದು ನಮ್ಮ ಬಾಧ್ಯತೆ ಆಗುತ್ತೆ ನಮ್ಮ ಜವಾಬ್ದಾರಿ ಆಗುತ್ತೆ ಅದಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯ ಮಂತ್ರಿಗಳಿರ್ಬೋದು ಈ ಸರ್ಕಾರ ಇರ್ಬೋದು ಅಥವಾ ನನ್ನಂತ ಕಲಾವಿದರಾಗಿರ್ಬೋದು ಜನಪರವಾಗಿ ಜನಮುಖಿಯಾಗಿ ಜನರ ಧ್ವನಿಯಾಗಿ ಮಾತಾಡೋದು ಆ ಕಾರಣದಿಂದ ಯಾಕಂದ್ರೆ ಆ ಜವಾಬ್ದಾರಿ ನೀವು ನಮಗ್ ಕೊಟ್ಟಿದ್ರಿ ಪ್ರೀತಿಯಿಂದ ಬೆಳೆಸಿದಿರಿ ಬಹಳ ಬಹಳ ಸಂತೋಷ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಆಯ್ದ ಸಮಿತಿಗೆ ಯಾಕಂದ್ರೆ ಈ ವರ್ಷ ಬಹಳ ತುಂಬಾ ನಮ್ಮ ಸ್ವಾಭಿಮಾನದ ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ತಗೊಳ್ಳೋದಿ ಬಹಳ ಕಷ್ಟ ಅಲ್ವಾ ಅಂತ ಒಂದು ಸಂದರ್ಭದಲ್ಲಿ ಇಲ್ಲ ನಿಮಗೆ ಅದು ಬೇಡ ನಾವು ಆಯ್ತು ಒಂದು ಆಯ್ಕೆ ಸಮಿತಿಯನ್ನ ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನ ಈ ಬಿರುದಿಗೂ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಕನ್ನಡ ರಾಜ್ಯೋತ್ಸವ ಭಾಷಾಭಿಮಾನ ಅಲ್ಲ ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆ ಅಲ್ಲ ಸ್ವಲ್ಪ ನಮಗೆ ಗೊತ್ತಾಗ್ತದೆ ಭಾಷಾಭಿಮಾನ ಕನ್ನಡ ಮಾತ್ರ ಕನ್ನಡ ಅಂದ್ರೆ ಭಾಷೆಗೇನಿದೆ ಭಾಷೆ ಬರೀ ಅಷ್ಟೇ ಶಬ್ದ ಅಷ್ಟೇ ಅದರ ಗರ್ಭದಲ್ಲಿ ಏನಿದೆ ಅದರ ಭಾವ ಏನು ಕನ್ನಡದ ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ ಅದು ಕುವೆಂಪುರವರ ವಿಶ್ವಮಾನವ ಸಂದೇಶ ಕನ್ನಡ ಭಾಷೆಯನ್ನ ಕರ್ನಾಟಕವನ್ನ ಕನ್ನಡ ರಾಜ್ಯೋತ್ಸವ ನಾವು ಆಚರಿಸುತ್ತಿದ್ದೇವೆ ಅಂದ್ರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ ಎಲ್ಲ ಧರ್ಮರವನ್ನ ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ ನಮ್ಮ ಹಿರಿಯರು ಬಂದಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನ ಸಂಭ್ರಮಿಸೋದು ಆ ಸಂಭ್ರಮ ನಡೆಯುತ್ತೆ ಯಾಕಂದ್ರೆ ಕನ್ನಡಿಗ ಅನ್ಕೊಳ್ಳೋದು ಕನ್ನಡದ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ ಅದು ಕರ್ನಾಟಕಕ್ಕೆ ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯತೆ ಬಗ್ಗೆ ಇರುವ ನಮ್ಮ ಸಂಭ್ರಮ ಅಲ್ವೇ ಕರ್ನಾಟಕದಲ್ಲಿ ಮಾತ್ರ ಆ ಒಂದು ಅದನ್ನ ಇವತ್ತಿನ ಸರ್ಕಾರ ಏನಿದೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ನಡೀತಿರುವಂತಹ ವಿದ್ರೋಹದ ಬಗ್ಗೆ ಮತ್ತೊಂದು ಮಾತಿನ ಬಗ್ಗೆ ಬಹಳ ಸ್ಪಷ್ಟವಾದ ನಿಲುವನ್ನ ಎಲ್ಲರನ್ನೂ ಒಳಗೊಳ್ಳುವ ನಿಲುವನ್ನ ನಾವು ಆರಿಸಿದ ಸರ್ಕಾರ ತಗೊಳ್ತಾ ಇದೆ ಅದಕ್ಕೆ ಧನ್ಯವಾದಗಳು ಇದು ಕರ್ನಾಟಕದ ಸರ್ಕಾರ ಕನ್ನಡದ ಸರ್ಕಾರ ಕೊನೆ ಮಾತಿಷ್ಟೇ ನಮ್ಮ ಮುಂದಿನ ಯೋಚನೆ ಏನಿರಬೇಕು ಅಂದ್ರೆ ನಮ್ಮ ಅವರ ಮಾತುಗಳಲ್ಲಿ ಸರ್ವ ಜನಾಂಗನ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ದೂರಿ ಎಲ್ಲ ತತ್ವದೆಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ಮಾನವರಾಗಬೇಕು ಆ ವಿಶ್ವಮಾನ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ್ರಮ ಸಂಭ್ರಮಿಸೋದು ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬರುತ್ತಾರೆ ಪ್ರೀತಿಯಿಂದ ಹಾಕೊಳ್ತಾರೆ ಅದನ್ನು ಸಂಭ್ರಮಿಸೋಣ ಭಾಷಾಭಿಮಾನ ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಗಿರಿ ಎಲ್ರಿಗೂ ಧನ್ಯವಾದ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ